Hassan Shiradi ಘಾಟ್ನಲ್ಲಿ ಭೂಕುಸಿತ. ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರ ಶಿರಾಡಿ ಘಾಟ್ ರಸ್ತೆಯಲ್ಲಿ ಆಗಿರುವಂತಹ ಘಟನೆ ಇದು. ಸಕಲೇಶಪುರದ ದೊಡ್ಡತಪ್ಲೆ ಈ ಭಾಗದಲ್ಲಿ ಭೂಕುಸಿತವಾಗಿದೆ. ಕುಸಿದಿರುವ ಮಣ್ಣಿನ ಅಡಿ ಆರು ವಾಹನಗಳು ಸಿಲುಕಿಕೊಂಡಿವೆ ಅನ್ನೋ ಮಾಹಿತಿ. ಎರಡು ಕಾರು, ಒಂದು ಟ್ಯಾಂಕರ್ ಸೇರಿ ಒಟ್ಟು ಆರು ವಾಹನ. ಕಳೆದ ಹದಿನೈದು ದಿನದಿಂದಲೂ ಕೂಡ ಮಣ್ಣು ಕುಸಿತನೇ ಇದೆ. ಇಂದು ಮತ್ತೆ ಭಾರೀ ಪ್ರಮಾಣದಲ್ಲಿ ಮಣ್ಣು ಕುಸಿತವಾಗಿದೆ.
ಪೂರಾ ಬಂದಿದೆ ಸರ್ ಇದು.
ಕಾರ್ನಲ್ಲೇ ಸಿಲುಕಿಕೊಂಡಿದ್ದಾರೆ ವಾಹನ ಸವಾರರು, ಗಮನಿಸ್ತಾ ಇರಬಹುದು
ಪೂರಾ ಬಂದ್ಬಿಟ್ಟು ಈಗ ಒಂದು ಟಿಪ್ಪರು, ಕಾರು ಮತ್ತೆ ಒಂದು ಟಿಪ್ಪರ್ ಟಿಪ್ಪರ್ ಪಲ್ಟಿ ಆಗಿದೆ. ಒಂದು ಗ್ಯಾಸ್ ಗಾಡಿನ ದೂಕಿದೆ ಸೈಡಿಗೆ.
ಕಾರ್ ಯಾವ ರೀತಿ ಸಿಲುಕಿಕೊಂಡಿದೆ ಅಂತ ಹೇಳಿ. ಯೆಲ್ಲೋ ಬೋರ್ಡ್
ಈಗ ಹಿಟಾಚಿ ವರ್ಕ್ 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 ಮಾಡ್ತಾ ಇದೆ ಸರ್.
ಜೆಸಿಬಿ ಮೂಲಕ ಮಣ್ಣು ತೆರವು ಮಾಡುವಂತಹ ಕೆಲಸ ಆಗ್ತಾ ಇದೆ. ಒಂದು ಲಾರಿ ಕೂಡ ಸಿಲುಕಿಕೊಂಡಿದೆ. ಒಂದು ವೇಳೆ ಇದೇ ರೀತಿಯಾಗಿ ನಿರಂತರವಾಗಿ ಮಳೆ ಸುರಿದ್ರೆ ಕಾರ್ಯಾಚರಣೆಗೂ ಕೂಡ ಅಡ್ಡಿಯಾಗುತ್ತೆ. ಹಾಗೇನೆ ಮತ್ತಷ್ಟು ಮಣ್ಣು ಕುಸಿತವಾದ್ರೆ ದೊಡ್ಡ ಅನಾಹುತವಾಗುವ ಭೀತಿ ಕೂಡ ಇದೆ. ಹಾಗಾಗಿ ರಕ್ಷಣಾ ಸಿಬ್ಬಂದಿಯಿಂದ ಸಾಗರೋಪಾದಿಯಲ್ಲಿ ಮಣ್ಣು ತೆರವು ಕಾರ್ಯಾಚರಣೆ ನಡೀತಾ ಇದೆ. ಇನ್ನು ಶಿರಾಡಿ ಘಾಟ್ನಲ್ಲಿ ವಾಹನ ಸಂಚಾರ ಸಂಪೂರ್ಣ ಬಂದ್. ಮಣ್ಣು ಕುಸಿತವಾಗಿರೋದ್ರಿಂದ ಗುಂಡಿಯಾದಲ್ಲೇ ವಾಹನಗಳನ್ನ ವಾಪಸ್ ಕಳಿಸ್ತಾ ಇದ್ದಾರೆ ಪೊಲೀಸರು. ಶಿರಾಡಿ ಘಾಟ್ನಲ್ಲಿ ವಾಹನ ಸಂಚಾರವನ್ನ ಸಂಪೂರ್ಣವಾಗಿ ಸದ್ಯಕ್ಕೆ ಬಂದ್ ಮಾಡಲಾಗಿದೆ. ಶಿರಾಡಿ ಘಾಟ್ ರೂಟ್ನಿಂದ ಯಾವೆಲ್ಲ ವಾಹನಗಳು ಹೋಗೋದಕ್ಕೆ ಮುಂದಾಗಿದ್ವು ಆ ಎಲ್ಲ ವಾಹನಗಳನ್ನ ಗುಂಡಿಯಾದಲ್ಲೇ ತಡೆದು ಪೊಲೀಸರು ವಾಪಸ್ ಕಳಿಸ್ತಾ ಇದ್ದಾರೆ. ಈ ರೀತಿಯಾಗಿ ಮಣ್ಣು ಕುಸಿತ ಆಗಿದೆ, ಕಾರ್ಯಾಚರಣೆ ನಡೀತಾ ಇದೆ. ಯಾವುದೇ ವಾಹನಗಳು ಹೋಗೋದಕ್ಕೆ ಸಾಧ್ಯ ಇಲ್ಲ, ವಾಪಸ್ ತೆರಳಿ ಇಲ್ಲಿಂದ ಅಂತ ಹೇಳಿ ಪೊಲೀಸರು ವಾಪಸ್ ಕಳಿಸ್ತಿರುವಂತಹ ದೃಶ್ಯ. ಈ ಕುರಿತು ನಮ್ಮ ಪ್ರತಿನಿಧಿ ಮಂಜುನಾಥ್ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
ಶಿರಾಡಿ ಘಾಟ್ನಲ್ಲಿ ಭೂಕುಸಿತ ಉಂಟಾಗಿ ರಸ್ತೆ ಸಂಚಾರ ಬಂದಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈಗ ವಾಹನ ಅಂದ್ರೆ ವಾಹನ ಸವಾರರು ಮತ್ತು ಪ್ರಯಾಣಿಕರು ಪರದಾಡ್ತಾ ಇದ್ದಾರೆ. ನಾವು ನೋಡ್ಬೋದು, ಈಗ ಕೆಲವೊಂದು ವಾಹನಗಳಿಂದ ಮತ್ತೊಂದು ವಾಹನಕ್ಕೆ ಶಿಫ್ಟ್ ಆಗ್ತಾ ಇದ್ದಾರೆ. ಸಾಕಷ್ಟು ಸಂಖ್ಯೆಯ ಪ್ರಯಾಣಿಕರು ದಾರಿ ಮಧ್ಯೆ ಸಿಲುಕಿದ್ರು. ಅವರೆಲ್ಲ ಈಗ ಈ ಏನೋ ಏನು ಐರಾವತ ಬಸ್ನಲ್ಲಿದ್ದಂಥವ್ರು ಒಂದು ಒಂದು ಬಸ್ ವಾಪಸ್ ಈಗ ಏನು ರಾಜಹಂಸ ಇದೆ ಅದು ವಾಪಸ್ ತಿರುಗಿಸ್ಕೊಂಡು ಈಗ ಏನು ಸಕಲೇಶ್ಪುರದ ಮೂಲಕ ಪರ್ಯಾಯ ಮಾರ್ಗದಲ್ಲಿ ಮಂಗಳೂರಿಗೆ ಹೋಗ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಸೊ ಆ ಬಸ್ಗೆ ಹತ್ತಿ ಎಲ್ಲರೂ ಕೂಡ ಹೊರಡ್ತಾ ಇದ್ದಾರೆ. ಸೊ ಅಂದ್ರೆ ಅಷ್ಟೊಂದು ಅನಾನುಕೂಲ ಅವ್ಯವಸ್ಥೆ ಸ್ಥಳದಲ್ಲಿ ಶುರುವಾಗಿದೆ. ಮತ್ತೆ ಜೊತೆಗೆ ಈಗ ಸ್ಥಳಕ್ಕೆ ಅಗ್ನಿಶಾಮಕ ಸಿಬ್ಬಂದಿ ಕೂಡ ಬರ್ತಾ ಇದೆ. ನಾವು ನೋಡ್ಬೋದು, ಅವರೆಲ್ಲರೂ ಕೂಡ ರೆಸ್ಕ್ಯೂ ಟೀಮ್ ಏನು ಮುಂದೆ ಮತ್ತೆ ಏನಾದರೂ ಭೂಕುಸಿತ ಆಗಬಹುದು, ಆಗ ಸ್ಥಳದಲ್ಲಿ ಇರಬೇಕಾಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಜಿಲ್ಲಾಡಳಿತ ಈಗ ಸ್ಥಳಕ್ಕೆ ಅಗ್ನಿಶಾಮಕ ಸಿಬ್ಬಂದಿನೂ ಕೂಡ ಮೂವ್ ಮಾಡಿದ್ದಾರೆ. ಅಂದ್ರೆ ಒಂದ್ ರೀತಿ ಸ್ಥಳದಲ್ಲಿ ಆತಂಕದ ವಾತಾವರಣ ಇದೆ. ಈ ಕ್ಷಣಕ್ಕೂ ಕೂಡ ಮಳೆ ದೊಡ್ಡ ಪ್ರಮಾಣದಲ್ಲಿ ಮುಂದುವರೆದಿದೆ. ಪ್ರಯಾಣಿಕರು ತಮ್ಮ ತಮ್ಮ ಊರು ಸೇರ್ಲಿಕ್ಕೆ ಆಗುತ್ತೋ ಇಲ್ವೋ ಅಂತಕ್ಕಂಥ ಆತಂಕದಿಂದ ಇದ್ದಾರೆ. ಈ ಒಂದು ಐರಾವತ ಬಸ್ಸಲ್ಲಿ ಇದ್ದಂತ ಎಲ್ಲರನ್ನೂ ಕೂಡ ಈಗ ಮತ್ತೊಂದು ಬಸ್ಗೆ ಅಂದ್ರೆ ಇಲ್ಲೇನು ರಾಜಹಂಸ ಇದೆ, ಇದು ಕೂಡ ಇಲ್ಲಿ ಜಾಮ್ ಆಗಿತ್ತು. ಬಟ್ ಅದನ್ನ ವಾಪಸ್ ತಿರುಗಿಸ್ಕೊಂಡು ಈಗಿದು ಪರ್ಯಾಯ ಮಾರ್ಗದ ಮೂಲಕ ಮಂಗಳೂರು ಕಡೆ ತಲುಪಲಿಕ್ಕೆ ಬೇಕಾಗಿ ಹೊರಟಿದ್ದಾರೆ. ಸೊ ಅವರೆಲ್ಲರೂ ಕೂಡ ಈ ಬಸ್ನಲ್ಲಿ ಇದ್ದಂಥವರೆಲ್ಲರೂ ಕೂಡ ಸದ್ಯಕ್ಕೀಗ ಈ ಮತ್ತೊಂದು ಬಸ್ಗೆ ಶಿಫ್ಟ್ ಮಾಡಲಾಗಿದೆ. ಸೊ ಇಲ್ಲಿ ಒಂದು ರೀತಿ ಪರಿಸ್ಥಿತಿ ಸಾಕಷ್ಟು ಆತಂಕ ಇದೆ. ಸಾಕಷ್ಟು ಜನರು ಪ್ರಯಾಸ ಪ್ರಯಾಸದಿಂದ ಹೊರಡ್ತಾ ಇದ್ದಾರೆ. ಇಲ್ಲಿ ನಮ್ಗೆ ಇದರ ಪ್ರಯಾಣಿಕರು ಇದ್ದಾರೆ. ಸರ್ ಹೇಳಿ ಸರ್, ನೀವು ಎಲ್ಲಿಗೆ ಹೊರಟಿದ್ರಿ?
ನಾವು ಉಪ್ಪಿನ ಅಂಗಡಿಗೆ ಹೊರಟಿದ್ದು.
ಈಗೇನು ಎಲ್ಲಿ ಎಲ್ಲಿ ಜಾಮ್ ಆಗಿದ್ರಿ ನೀವು?
ನಾವಿದೇ ಇಲ್ಲೇ ಜಾಮ್ ಆಗಿದೆ. ಹಾಸನಿಂದ ಉಪ್ಪಿನ ಅಂಗಡಿಗೆ ಹೋಗ್ತಿದ್ದು, ಇಲ್ಲಿ ಜಾಮ್ ಆಗಿದೆ, ವಾಪಸ್ ಹೋಗಿ ಅಂತ ಹೇಳ್ತಿದ್ದಾರೆ. ನೋ ವಾಪಸ್ಸು ಮೂಡಿಗೆರೆ ಮೇಲೆ ಹೋಗ್ತೀವಿ ಅಂತ ಹೇಳ್ತಿದ್ದಾರೆ, ನೋಡ್ಬೇಕು ಏನಾಗುತ್ತೆ ಅಂತ.
ಈಗ ಬೇರೆ ಇದು ವಾಪಸ್ ಹೋಗ್ತಿದ್ಯಾ? ಸೊ ಇದು ಪ್ರಯಾಣಿಕರು ಪರದಾಟ ಈಗ ಶಿರಾಡಿ ಘಾಟ್ನಲ್ಲಿ ಸಾಮಾನ್ಯ ಅನ್ನೋ ರೀತಿಯಾಗಿದೆ. ಎರಡು ಮೂರು ಗಂಟೆಗಳ ಕಾಲ ಇಲ್ಲೇ ನಿಂತಿದ್ದಂತ ಜನರು ಈಗ ವಾಪಸ್ ತಮ್ಮ ಊರುಗಳಿಗೆ ತೆರಳಲಿಕ್ಕೆ ಯಾವ ವಾಹನ ಸಿಕ್ತೋ ಅದನ್ನು ಹತ್ಕೊಂಡು ಹೋಗ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಕ್ಯಾಮರಾಮನ್ ಮಹೇಶ್ ಜೊತೆ Manjunath K B, T V nine Hassan.